ನಮಸ್ಕಾರ ಗೆಳೆಯರೇ, nammurajatregalu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿವಸ ನಾವು ಶ್ರೀ ಕಾಳಿಕಾಂಬ ಅಮ್ಮನವರ ದೇವಾಲಯ, ದೇವರ karehalli, kadur taluk, Chikkamagaluru ಜಿಲ್ಲೆ. ಈ ದೇವಾಲಯದಲ್ಲಿ ಪ್ರತಿ ತಿಂಗಳ ಹುಣ್ಣಿಮೆಯಂದು ಶ್ರೀ ದೇವಿ ಮಹಾತ್ಮೆಯ ಪಾರಾಯಣ ನಡೆಯುತ್ತೆ. ನೋಡ್ತಾ ಇದ್ದೀರಾ. ಮೊದಲಿಗೆ ಗಂಗಾ ಪೂಜೆ ನಡೆಯುತ್ತೆ. ಗಂಗಾ ಪೂಜೆಯ ನಂತರ ದೇವಾಲಯದ ಒಳಗಡೆ ಶ್ರೀ ದೇವಿಯ ಕಳಶ ಸ್ಥಾಪನೆಯಾಗಿ ಅದಕ್ಕೆ ಆಭರಣ, ಹೂವಿನ ಅಲಂಕಾರದೊಂದಿಗೆ ಕಳಶ ಸ್ಥಾಪನೆಯಾಗಿ ಹಾಗೆ ನವಗ್ರಹಗಳ ಧಾನ್ಯಗಳನ್ನು ಪೂಜೆ ಮಾಡ್ತಾರೆ. ಪೂಜೆ ಆದ ನಂತರ ದೇವರಿಗೆಲ್ಲ ಅಲಂಕ ಹೂವಿನ ಅಲಂಕಾರ ಮಾಡಿ ಭಜನೆ ಮಾಡ್ತಾರೆ. ಭಜನೆ ಆದ ನಂತರ ಶ್ರೀ ದೇವಿ ಮಹಾತ್ಮೆಯ ವಚನ ದೇವಿ ಮಹಾತ್ಮೆ ಪಾರಾಯಣ ನಡೆಯುತ್ತೆ. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೆ ದೇವಿಯ ಪಾರಾಯಣ ನಡೆಯುತ್ತೆ. ನೋಡ್ತಾ ಇದ್ದೀರಾ, ಭಜನೆ ನಡೀತಾ ಇದೆ.
ಶಿವ ನಮಃ ಪಾರ್ವತೀಭ್ಯ ಹರ ಮಹಾದೇವ್. ಶ್ರೀದೇವಿ ಅಷ್ಟೋತ್ತರ ಶತನಾಮ. ಓಂ ಶ್ರೀ ಓಂ ಶ್ರೀಕಾರ್ಯೇ ನಮಃ. ನಮಃ.
ಓಂ ಪಾರ್ವತಾಯ ನಮಃ.
ಓಂ ರುದ್ರಾಯಣೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ರಾಮಾಯ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಓಂಕಾರರೂಪಿಣೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಗಣಾಯ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಗಾನಪ್ರಿಯಾಯ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಮಂಜುಳಾಮಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಮಹಾಮಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಮಾತಂಗ್ಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಮಂಜುಳಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಓಂ ವರವರ್ಣಾಯ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಓಂಕಾರ ಸ್ವರಾಯ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಸರ್ವಾಯಣೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಶಾರದಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಸತ್ಯಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಲೋಕವಾಚಾಯೇ ನಮಃ.
ಓಂ
ಓಂ ಮುಖ್ಯ ಮಂತ್ರಾದಿ ದೇವತಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ದೇವೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ನಿಖಿಲ ಕಾರ್ಯಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ವಿದ್ಯಾಗಿನೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಮಾತೃಕಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಅನನ್ಯೇ ನಮಃ.
ಓಂ ಪಾರ್ವತಾಯ ನಮಃ.
ಜಯ ಪಾರ್ವತಿ ಮಹಾದೇವ.
ಪಾರ್ವತೀಪತಿ ರಾಮ.
ಓಂ ಶಂಕರಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಈಶಾನ್ಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಗಿರಿಜಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ತ್ರಿವರ್ಣ ಪೂಜಿತಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಗೌರ್ಯೇ ನಮಃ. ಓಂ ನಾಗಬಿಂದು ಮಂದಿರಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ವನಂ ವಂದಹಂಸಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ವರದಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ನಿರ್ಮಲಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ನಿತ್ಯಮುಕ್ತಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ನಿರ್ಮಲಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ನಿರ್ವರ್ಣಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಶಿವಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಕಾವ್ಯಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಶಾಂತಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಕರುಣಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಧರ್ಮಾನುವರ್ತಿತಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಸಾವಿತ್ರಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಗಾಯತ್ರಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ನೀರಜಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ವಿಶ್ವಾತ್ಮಕಾರ್ಯಾಯ ನಮಃ.
ಓಂ ಪಾರ್ವತಾಯ ನಮಃ.
ಭೂತಪಾವರತಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಓಂ ಶರಣಹಿತಾಯೇ ನಮಃ.
ಓಂ ಪಾರ್ವತಾಯ ನಮಃ.
ಜಯ ಪಾರ್ವತಿ
ಪಾರ್ವತೀಪತಿ ರಾಮ.
ಅಣ್ಣ, ಪೂಜೆಗೆ ಬೇಕು ಒಂದೊಂದೇ ದಳ ಹಾಕು. ಇನ್ನು ಪೂಜೆ ಇದು ಬೆಳಗ್ಗೆಗಿದಾವೆ, ಈಗಿದೆ. ಸಣ್ಣ ಒಂದೊಂದು ದಳ ಹಾಕು ಸಾಕು.
ರಾಜಯೋಗಿಗಳು ಆದ ಶ್ರೀ ಶ್ರೀ ಚಿದಾನಂದ ಗುರುಗಳಿಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡೋಣ. ಗುರುವಿನ ಆಜ್ಞೆಯಂತೆ ಚಿದಾನಂದ ಅವಧೂತರು ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ನೀಡಿ ಭಕ್ತರನ್ನು ಸಲಹುವ ಶ್ರೀ ದೇವಿ ಮಹಾಚರಿತೆಯನ್ನು ಹೇಳಿದ್ದಾರೆ. ಸಿದ್ಧಪರ್ವತ ನಿವಾಸಿಯು ದೇವಿ ಸ್ವರೂಪಳೂ ಆದ ಶ್ರೀ ಬಗಳಾಂಬಿಕೆಯು ತಾನೇ ಹೇಳಿ ರಚಿಸಿರುವ ದೇವಿ ಮಹಾತ್ಮೆಯನ್ನು ಭಕ್ತರು ಕೇಳಿ ಆನಂದಿಸಲಿ. ಯಾವ ಯಾವ ಭಕ್ತರು ಯಾವ ಯಾವ ಇಷ್ಟಾರ್ಥಗಳನ್ನು ಬಯಸುವರೋ ಆ ಇಷ್ಟಾರ್ಥಗಳೆಲ್ಲವೂ ದೇವಿ ಮಹಾತ್ಮೆಯ ಪಾರಾಯಣದಿಂದ ಸಿದ್ಧಿಸುತ್ತವೆ. ಭೂತ, ಪೇತ, ಪಿಶಾಚಿಗಳ ಭಯ, ವಿಷಜಂತುಗಳ ಭಯ ಆಗುತ್ತವೆ. ಆಕೆ ಪರಮ ಕರುಣಾಮಯಿಯಾಗಿದ್ದಾಳೆ. ದೇವಿ ಶ್ರೀ ದೇವಿ ಮಹಾತ್ಮೆ ಗ್ರಂಥದ ಮಹಿಮೆ ಅಪಾರವಾಗಿದೆ. ಕಾಮಧೇನು ಕಲ್ಪವೃಕ್ಷಗಳಂತೆ ಬೇಡಿದನ್ನು ನೀಡುವ ಮಹಿಮಾನ್ವಿತ ಶಕ್ತಿ ಈ ಗ್ರಂಥಕ್ಕಿದೆ. ದೇವಿಯ ಕರುಣೆಯಿಂದ ಬಯಸಿದೆಲ್ಲ ಈಡೇರುತ್ತದೆ. ಧನ ಧನಕನಕ ವಸ್ತು, ವಾಹನ, ವಸ್ತು, ಐಶ್ವರ್ಯಗಳು, ಭೋಗಭಾಗ್ಯಗಳು ಈ ಗ್ರಂಥದ ಪಾರಾಯಣದಿಂದ ಮಹಿಮೆಯಿಂದ ಕೈಗೂಡುತ್ತವೆ. ಎಂಥ ಅಸಾಧ್ಯವಾದ ಕಾರ್ಯಗಳು ಇದರಿಂದ ಸಾಧ್ಯವಾಗುತ್ತವೆ. ಪ್ರತಿವಾದಿಗಳ ಮೇಲೆ ಜಯ, ಶತ್ರುನಾಶ, ಕಾರ್ಯಸಿದ್ಧಿಗಳು ಲಭಿಸುತ್ತವೆ. ದೇವಿ ಮಹಾತ್ಮೆ ಗ್ರಂಥವು ಮನೆಯಲ್ಲಿದ್ದರೆ ಸಾಕು, ಭೂತ, ಗ್ರಹ, ಪಿಶಾಚಾದಿಗಳು ಅಲ್ಲಿಂದ ದೂರ ಓಡಿ ಹೋಗುತ್ತವೆ. ಜಗಜ್ಜನನಿಯ ಈ ದಿವ್ಯ ಚರಿತೆಯನ್ನು ಪಠಿಸಿದವರಿಗೆ ರಾಜಪ್ರೀತಿ ಉಂಟಾಗಿ ಭವ ಭಯ ನಿವಾರಣೆಯಾಗುತ್ತದೆ. ಭೂತ ಬಾಧೆಯಿಂದ ಪೀಡಿತರಾದವರಿಗೆ ಭಸ್ಮವನ್ನು ಈ ಗ್ರಂಥದಲ್ಲಿಟ್ಟು ಹಚ್ಚಿದರೆ ತಕ್ಷಣ ಅದು ನಿವಾರಣೆಯಾಗುತ್ತದೆ.
ಸದುದ್ದೇಶದಿಂದ ಜನಹಿತಕ್ಕಾಗಿ ಗ್ರಂಥವನ್ನು ಮೂವತ್ತು ದಿವಸ ಬಿಡದೆ ಪಾರಾಯಣ ಮಾಡಿದರೆ ಜಗನ್ಮಾತೆಯ ಕೃಪೆಯಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಈ ಗ್ರಂಥವನ್ನು ಸಂಪೂರ್ಣವಾಗಿ ಒಂದೇ ದಿನದಲ್ಲಿ ಒಂದು ವರ್ಷ ಕಾಲ ಪಾರಾಯಣ ಮಾಡಿದರೆ ದೇವಿ ಸಾಕ್ಷಾತ್ಕಾರವಾಗಿ ಬೇಡಿದ ಫಲ ಸಿಗುತ್ತದೆ. ನಲವತ್ತು ದಿನ ಅಥವಾ ಎರಡು ಮಂಡಲ ಪಾರಾಯಣ ಮಾಡಿದರೆ ಹೆಚ್ಚಿನ ಫಲ ಸಿಗುತ್ತದೆ. ಮೂರು ವರ್ಷಗಳ ಪಾರಾಯಣದಿಂದ ದೇವಿ ಅಧಿಕ ಫಲ ನೀಡುತ್ತಾಳೆ. ಶ್ರದ್ಧಾಭಕ್ತಿಗಳಿಂದ ಪದ್ಮಾಸನದಲ್ಲಿ ಕುಳಿತು ಶ್ರೀದೇವಿಯನ್ನು ಸುಗಂಧ ಪುಷ್ಪಗಳು, ಶ್ರೀಗಂಧ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿದರೆ ಪರಮೇಶ್ವರಿಯ ಕರುಣೆ ಒದಗುತ್ತದೆ. ನಿತ್ಯವೂ ಪಾರಾಯಣ ಸಾಧ್ಯವಿಲ್ಲದಿದ್ದರೆ ತದಿಗೆ ಅಷ್ಟಮಿ, ನವಮಿ, ಚತುರ್ದಶಿ, ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಮಂಗಳವಾರ, ಶುಕ್ರವಾರಗಳಲ್ಲಾದರೂ ದೇವಿ ಮಹಾತ್ಮೆಯನ್ನು ಪಠಿಸಬಹುದು. ನವರಾತ್ರಿಯಲ್ಲಿ ಒಂಬತ್ತು ದಿವಸಗಳಲ್ಲಿಯೂ ದೇವಿ ಮಹಾತ್ಮೆ ಪಾರಾಯಣ ಮಾಡಿದರೆ ಬಹಳ ಪುಣ್ಯ ಲಭಿಸುತ್ತದೆ. ದೇವಿ ಮಹಾತ್ಮೆ ಒಂದೆರಡು ಅಧ್ಯಾಯಗಳನ್ನಾದರೂ ಪಾರಾಯಣ ಮಾಡಿದರೆ ಶ್ರೀ ದೇವಿ ಬೇಡಿದ ಫಲಗಳನ್ನು ನೀಡುವುದರಲ್ಲಿ ಸಂಶಯವಿಲ್ಲ. ಈ ಗ್ರಂಥವನ್ನು ಶ್ರದ್ಧಾಭಕ್ತಿಗಳಿಂದ ಪಠಿಸಿದರೆ ದೇವಿಯ ಕೃಪೆ ದೊರೆತು ಸಂಪತ್ತು, ಐಶ್ವರ್ಯ ಲಾಭವಾಗುತ್ತದೆ. ಗುರುವರ್ಯರಾದ ಶ್ರೀ ಶ್ರೀ ಚಿದಾನಂದ ಗುರುಗಳು ಕರುಣೆಯು ದೊರೆಯುತ್ತದೆ ಎಂಬಲ್ಲಿಗೆ ಶ್ರೀ ದೇವಿ ಮಹಾತ್ಮೆ ಮಂಗಳಾಚರಣೆ ಪೀಠಿಕಾಧ್ಯಾಯವು ಮುಗಿಯಿತು. ಜಯ ನಮಃ ಪಾರ್ವತಿ ಪತಿಯರ.
ಜಯ ಜಯ ಪಾರ್ವತಿ ಪತಿಹರ ಮಹಾದೇವ್.
ಮೊದಲನೇ ಪೂಜೆ ಬಿಡು. ಸ್ಥಿತಿ. ಬ್ರಹ್ಮಹರಿ ರುದ್ರಾದಿಗಳು ಪರಮ ಬ್ರಹ್ಮ ಸಾಕ್ಷಾತ್ಕಾರವೆನಿಸುವ ನಿರ್ಮಲದ ದೇವಿಯನ್ನು ಭಜಿಸಿದರೆ ಏಕಚಿತ್ತದಲ್ಲಿ. ಹರಿಹರ ಬ್ರಹ್ಮಾದಿಗಳ ತಪಸ್ಸಿಗೆ ಮೆಚ್ಚಿದ ದೇವಿಯು ಆಕಾಶ ಮಾರ್ಗದಲ್ಲಿ ಬಂದಳು. ಆಗ ಆಕಾಶದಲ್ಲಿ ಪ್ರಭೆಯು ಮಿಂಚಿತು. ದೇವತೆಗಳೆಲ್ಲರೂ ಅಲ್ಲಿಗೆ ಬಂದರು. ದೇವದುಂದುಭಿಗಳು ಮೊಳಗಿದವು. ದೇವಿಯು ಬರುವ ವೇಗಕ್ಕೆ ಎಲ್ಲರೂ ಆಶ್ಚರ್ಯ ಆಶ್ಚರ್ಯಚಕಿತರಾದರು. ಆಕೆಯ ಎಡಬಲದಲ್ಲಿ ವಿದ್ಯೆ ವಿದ್ಯೆಯರು ಶೋಭಿಸಿದ್ದರು. ಸಾವಿರ ಕೋಟಿ ಸೂರ್ಯ ಪ್ರಕಾಶದಿಂದ ದೇವಿಯು ಪ್ರಕಾಶಮಾನಳಾಗಿ ರಕ್ತವರ್ಣದಿಂದ ಶೋಭಿಸಿದ್ದಳು. ದೇವಿಯ ದಿವ್ಯ ಸೌಂದರ್ಯವನ್ನು ಏನು ಹೇಳಲಿ, ಅದು ವರ್ಣಿಸಲು ಅಶಕ್ಯ. ವೇದಗಳು ಆಕೆ ಮಹಿಮೆಯನ್ನು ವರ್ಣಿಸಲು ಸಾಧ್ಯವಿಲ್ಲ. ಆಕೆಯು ಸಚ್ಚಿತ್ ಆನಂದಗಳಿಂದ ತುಂಬಿದ ಪರಬ್ರಹ್ಮಣಿಯಾಗಿದ್ದಾಳೆ. ಆಕೆಯ ದರ್ಶನ ಓಂಕಾರಿ ಜಯ ಓಂ ನಮೋ ಹಿಂಕಾರಿ ಜಯ ಓಂ ನಮೋ ರಕ್ತಾಂಗಿ ಜ್ವಾಲಾ ಹಿಂಕಾರ ದೈವಿ ನಿನಗೆ ಜಯವಾ ಕಾಣಿ ನಿಮ್ಮನ್ನು ತೊರೆದು ಹೋದೆನಲ್ಲ ಎಂದು ಆನಂದ ಬಾಷ್ಪವನ್ನು ಸುರಿಸುತ್ತಾ, ಮಕ್ಕಳೇ ನಿಮಗೆ ಏನು ವರ ಬೇಕು ಕೇಳಿ ಎಂದು ಕರುಣೆಯಿಂದ ನುಡಿದಳು. ಆಗ ನಾವು ಆಕೆಯ ಪಾದಗಳನ್ನು ವಂದಿಸಿ, ತಾಯಿ ನಮಗೆ ಏನೂ ಬೇಡ, ನಿನ್ನ ದರ್ಶನವೇ ಸಾಕು. ಯಾರು ನಿನ್ನ ಚರಣವನ್ನು ಭಕ್ತಿಯಿಂದ ಸೇವಿಸುವರು ಅವರು ಕೈವಲ್ಯ ಸುಖವನ್ನು ಪಡೆಯುತ್ತಾರೆ. ನಮಗೆ ನೀನೇ ಸೇವೆ. ಅನಂತ ಕಾರುಣ್ಯ ಗುಣಪೂರ್ಣಳೆ ಮಾಯಾರೂಪಿಣಿ ಮಧುಕೈಟಭರಾವಣಿ ನಮೋ ನಮೋ ವಿಶ್ವರೂಪಿಣಿ ಶಿವಧಾರಣಿ ನೀನೇ ಸರ್ವಶಕ್ತಿ ಸರ್ವರೂಪಿ ನೀನೇ ಆಗಿರುವೆ, ನೀನೇ ನಮ್ಮ ಸಲಹು ಎಂದು ಪ್ರಾರ್ಥಿಸಿದರು. ಪಾರ್ವತಿಯು ದೇ ದೇವತೆಗಳ ಪ್ರಾರ್ಥನೆಯನ್ನು ಆಲಿಸಿ ನಿಮ್ಮ ತೊಂದರೆ ಏನು ಹೇಳಿ ಎಂದಳು. ದೇವತೆಗಳು, ದೇವಿ ನಮಗೆ ಮತ್ತೆ ವಿಪತ್ತು ಬಂದಿದೆ. ಶುಂಭಾನಿಶುಂಭರೆಂಬ ದೈತ್ಯರು ನಮ್ಮ ಅಧಿಕಾರವನ್ನು ಕಿತ್ತುಕೊಂಡಿದ್ದಾರೆ. ನಾವು ಧೈರ್ಯಹೀನರಾಗಿ ಇಲ್ಲಿಗೆ ಬಂದಿದ್ದೇವೆ. ಆ ದೈತ್ಯರನ್ನು ಕೊಂದು ನಮ್ಮನ್ನು ರಕ್ಷಿಸು ಎಂದು ಬೇಡಿದರು. ದೇವತೆಗಳ ಪ್ರಾರ್ಥನೆಯನ್ನು ಆಲಿಸಿ ದೇವಿ ಅವರನ್ನು ಇಲ್ಲಿ ಅಲ್ಲಿಯೇ ಇರುವಂತೆ ಹೇಳಿ ಸುಂದರ ರೂಪವನ್ನು ತಾಳಿದಳು.
ಆಗ ಚಂಡಮುಂಡರೆಂಬ ದೈತ್ಯರು ಶುಂಭ ನಿಶುಂಭರನ್ನು ಹುಡುಕುತ್ತಾ ಹಿಮಾಚಲಕ್ಕೆ ಬಂದರು. ಅಲ್ಲಿ ದೇವಿಯನ್ನು ಕಂಡು ಆಕೆಯ ಸೌಂದರ್ಯಕ್ಕೆ ಬೆರಗಾದರು. ಚಂಡಮುಂಡರು ಶುಂಭನ ಬಳಿಗೆ ಹೋಗಿ, ನಾವು ನಿಮ್ಮ ಹಿಮಾಲಯದಲ್ಲಿ ಕಂಡ ಸುಂದರ ತರುಣಿಯ ರೂಪವನ್ನು ವರ್ಣಿಸಿದರು. ಶುಂಭನು ಇದನ್ನು ಕೇಳಿ ತನ್ನ ದೂತನನ್ನು ಹಿಮಾಲಯಕ್ಕೆ ದೇವಿಯ ಬಳಿಗೆ ಕಳುಹಿಸಿದನು. ಸುಗ್ರೀವನೆಂಬ ಶುಂಭದೂತನು ಹಿಮಾಲಯವನ್ನು ತಲುಪಿ ದೇವತೆಗಳನ್ನು ಕಂಡು, ನೀನು ಯಾರು, ನೀನೊಬ್ಬಳೇ ಇಲ್ಲಿರಲು ಕಾರಣವೇನು ಎಂದು ಅವನು ದೇವಿಯನ್ನು ಕೇಳಿದನು.
ಮಾಡಿಕೊಂಡೆ
<laughs>
ಶ್ರೀ ವಚನ ದೇವಿ ಮಹಾತ್ಮೆಯ ಪಾರಾಯಣದ ಗ್ರಂಥವು ಹದಿನೆಂಟು ಅಧ್ಯಾಯಗಳನ್ನು ಒಳಗೊಂಡಿದ್ದು, ಪ್ರತಿಯೊಂದು ಅಧ್ಯಾಯವು ಶ್ರೀದೇವಿಯ ಮಹಿಮೆಯನ್ನು ಹೇಳುತ್ತದೆ. ಶ್ರೀದೇವಿಯು ತ್ರಿಮೂರ್ತಿಗಳಿಗೆ ಜನ್ಮವನ್ನು ನೀಡಿದ್ದು, ಮಧುಕೈಟಭರನ್ನು ಸಂಹಾರ ಮಾಡಿದ್ದು, ಮಹಿಷಾಸುರರ ವಂಶವನ್ನು ನಿರ್ಮೂಲ ಮಾಡಿದ್ದು, ಚಂಡಚಾಮುಂಡರನ್ನು ಕೊಂದಿದ್ದು, ಶುಂಭ ನಿಶುಂಭರನ್ನು ಕೊಂದಿದ್ದು, ರಕ್ತಬೀಜಾಸುರನನ್ನು ಸಂಹರಿಸಿದ್ದು, ರಸಿರೋಮ ರುದ್ರಗ್ರಾದಿ ಸಹಸ್ರಾರು ರಾಕ್ಷಸರನ್ನು ಕೊಂದು ಶ್ರೀ ದೇವಾನುದೇವತೆಗಳಿಗೆ ವರವನ್ನು ನೀಡಿ ತನ್ನ ಮೂಲ ರೂಪವಾದ ಪಾರ್ವತೀ ದೇವಿಯಲ್ಲಿ ಐಕ್ಯವಾದಳು. ಶ್ರೀ ದೇವಿಯ ಮಹಿಮೆಯು ವಿಶಾಲವಾದ ಕಥಾಮೃತವಾಗಿದ್ದು, ಈ ಕಥೆಗಳನ್ನು ನಾವುಗಳು ಅನೇಕ ಗ್ರಂಥಗಳನ್ನು, ಪುಸ್ತಕಗಳನ್ನು ಓದುವುದರ ಮುಖೇನ ತಿಳಿದುಕೊಳ್ಳಬಹುದಾಗಿದೆ.
ಕಾಸರ ಜಂತೂನಾಂ ಶ್ರೀವರ್ಧನ ತಸ್ಮಾದೇಶಂ ಪ್ರಧಾನೇನ ದಿಶಾರ್ಧಿಂ ಮೇ ಜನಕಾರುಷಾಮಂ ಬೃಹಸ್ಪತಿಗ್ರಹ ಪ್ರೀತಿಂ ಕಾಮೇಮನಃ ತುಭ್ಯಮಹಂ ಸಂಪ್ರದಿ.
ಇಲ್ಲ ಬನ್ನಿ ಕೊಡಪ್ಪ, ಇರ್ಕ ಅವರು ಇರ್ಕೊಳ್ರಿ,
ಇದು ನಿಷ್ಪಾವ ಸರ್ವ ಜಂತೂನಾಂ ಬಲ ಶ್ರೀವರ್ಧನ ತಸ್ಮಾದೇಶಂ ಪ್ರಧಾನೇನ ದಿಶಾರ್ಧಿಂ ಪ್ರಶ್ನೆ ಇದಂ ನಿಷ್ಪಾವ ಸದಾಂ ಶುಕ್ರಗ್ರಹ ಪ್ರೀತಿಂ ಕಾಮೇಮನಃ ತುಭ್ಯಂ ಸಂಪ್ರದಿ.
ಅವ್ರ ಕೈ ಹಿಡ್ಕ ಅವ್ರ.
ಸಂಗಿ ಸಂಗಿ ಬರ್ರಿ ನೀವು ಬರ್ರಿ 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 ಬಾರಕ್ಕೆ ಪೂಜೆ ನೀನು ಕೊಡ್ಬೇಕು.
ಮಾಂ ರಾಹುಗ್ರಹ ಪ್ರೀತಿಂ ಕಾಮೇಮನಃ ತುಭ್ಯಮಹಂ ಸಂಪ್ರದಿ. ನಾಮ.